ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಶ್ರೀರಾಮ ನವಮಿಯ ಶುಭಾಶಯಗಳು. ಇಲ್ಲಿ ನಾನು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಜಾತ್ರೆಯ ನೋಡು
ಇಲ್ಲಿ ನಮ್ಮ ಪ್ರಿಪ್ರೇಷನ್ ಎಲ್ಲ ಹೇಗಿದೆ ಅಂತ ನಿಮ್ಗೆ ತೋರಿಸ್ಬೇಕು ಅನಿಸ್ತು. ಬನ್ನಿ, ಜಸ್ಟ್ ಒಂದು ಗ್ಲಿಮ್ಸ್ ಹಾಗೆ ನೋಡ್ಕೊಬರೋಣ.
ಪರಶುರಾಮನ ತಾಯಿ ಪರಮಾತ್ಮ ಸತಿಗೆ.
ಇವರು ನಮ್ಮ ಮಮ್ಮಿ ಲಕ್ಷ್ಮಮ್ಮ ಅಂತ. ನೋಡಿ, ಇದು ಇವತ್ತಿನ ಶ್ರೀರಾಮ ನವಮಿಯ ವಿಶೇಷವಾದ ಅಲಂಕಾರ, ತಿರುಪತಿ ಶ್ರೀನಿವಾಸನ ಅಲಂಕಾರ.
ಈ ಜನ್ಮದ ಕರ್ಮವ ಕಳೆಯೋಣ ಬಾ.
ಇಲ್ಲಿ ಶ್ರೀರಾಮದೇವರ ಫೋಟೋ ರೆಡಿ ಇದೆ.
ಮಾಯೆಯು ನೀನೇ ಕಾಪಾಡು ಎನ್ನೋಣ ಬಾ. ಸವದತ್ತಿ ತಾಯಿಯ ಸೇವೆಯ ಮಾಡಿ ಪಡೆಯೋಣ ಬಾ.
ಏನೇನೆಲ್ಲ ಮಾಡ್ಕೊಂಡಿದ್ದೀವಿ ಅಂತ ಒಂದ್ಸತಿ ತೋರಿಸ್ತೀನಿ ನೋಡಿ. ಮಜ್ಜಿಗೆ ರೆಡಿ ಇದೆ,
ಏಳು
ಇದು ಪಾನಕ ರೆಡಿ ಇದೆ,
ಎಲ್ಲವನ ಜಾತ್ರೆಯ ನೋಡೋಣ ಬಾ.
ಇದು ಕರ್ಬೂಜು, ಆಮೇಲೆ ಪಾನಕಕ್ಕೆ ಹಾಕೋದಕ್ಕೆ.
ಪರಶುರಾಮನ ತಾಯಿ ಪರಮಾತ್ಮ ಸತಿಗೆ ಸೇವೆಯ ಮಾಡೋಣ ಬಾ.
ನೋಡಿ, ಕೋಸಂಬರಿ ರೆಡಿ ಇದೆ. ಇನ್ನೂ ಆಮೇಲೆ ಜನ ಬರ್ತಾರೆ, ಇವಾಗ ಇನ್ನೂ ಯಾರು ಅಷ್ಟು ಬಂದಿಲ್ಲ. ಇದು ಜಸ್ಟ್ ಪ್ರೀ ಪ್ರಿಪ್ರೇಷನು, ಆಮೇಲೆ ಇನ್ನೊಂದು ವಿಡಿಯೋ ಹಾಕ್ತೀನಿ, ಅದನ್ನೆಲ್ಲರೂ ನೋಡಿ.
ಹುಣ್ಣಿಮೆ ದಿವಸ ಹರುಷದಿ ಕೂಡಿ ಸವದತ್ತಿ ಗುಡ್ಡಕ ಹೋಗೋಣ.
ಎಲ್ಲವ್ವ ದೇವಿಯ ಕಣ್ತುಂಬ ನೋಡಿ ಮನಸಾರೆ ಪೂಜೆ ಮಾಡೋಣ, ಮನಸಾರೆ ಪೂಜೆ ಮಾಡೋಣ.
ಹುಣ್ಣಿಮೆ ದಿವಸ ಹರುಷದಿ ಕೂಡಿ ಸವದತ್ತಿ ಗುಡ್ಡಕ ಹೋಗೋಣ. ಎಲ್ಲವ್ವ ದೇವಿಯ ಕಣ್ತುಂಬ ನೋಡಿ ಮನಸಾರೆ ಪೂಜೆ ಮಾಡೋಣ, ಮನಸಾರೆ ಪೂಜೆ ಮಾಡೋಣ.
ಏಡುಕೊಂಡಳವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಫ್ರೆಂಡ್ಸ್ ನೋಡಿ, ಇದು ಶಮಿ ವೃಕ್ಷ. ಇದರಲ್ಲಿ ಇವತ್ತು ಶ್ರೀರಾಮ ಪರಮಾತ್ಮ ಇವತ್ತು ಇದರಲ್ಲಿ ನೆಲೆಸಿರ್ತಾರಂತೆ. ಹಾಗಾಗಿ ಅದನ್ನೆಲ್ಲರೂ ಸ್ಪರ್ಶ ಮಾಡಿ ಮೂರು ಸತ್ತು ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. ಯಾರು ಜೋರಾಗಿ ಕೂಗ್ತಾ ಇಲ್ಲ. ಜೈ ಶ್ರೀರಾಮ್, ಜೈ ಹನುಮಾನ್.